ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ದುರ್ಗಾ ಸುಳಾದಿಯನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಎರಡು ನುಡಿಯಾಗಿದೆ. ಮೂರನೇದು, ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ, ಉನ್ನತ ಬಾಹು ಕರಾಳವದನೆ ಚಂದಿರೆ ಚಂದಿರ ಮುಖೆ, ಧೃತಿಶಾಂತಿ ಬಹುರೂಪೇ ರಾತ್ರಿ ರಾತ್ರಿಂಚರಣೆ, ಸ್ಥಿತಿಯೇ ನಿದ್ರಾ ಭದ್ರೇ ಭಕ್ತವತ್ಸಲೆ ಭವ್ಯೆ, ಚತುರಷ್ಟದ್ವಿಹಸ್ತೆ ಹಸ್ತಿಗಮನೆ ಅದ್ ಅದ್ಭುತ ಪ್ರಬಲೆ ಅಬ ಅದ್ಭುತ ಪ್ರಭಾವೇ ಪ್ರವಾಸೆ ದುರ್ಗಾರಣ್ಯವಾಸೆ ಕ್ಷಿತಿಭಾರಹರಣೆ ಕ್ಷೀರಾಬ್ಧಿತನಯೇ ಸದ್ಗತಿ ಪ್ರದಾತೆ ಮಾಯೇ ಶ್ರಿಯೇ ಇಂದಿರೇ ರಮೆ ದಿತಿಜಾತ ನಿಗ್ರಹೇ ನಿರ್ದೂತ ಕಲ್ಮಶೆ ಪ್ರತಿಕೂಲ ಭೇದೆ ಪೂರ್ಣಬೋಧೆ ರೌದ್ರೆ ಅತಿಶಯ ರಕ್ತಜಿಹ್ವಾಲೋಲೆ ಮಾಣಿಕ್ಯಮಾಲೆ ಜಿತಕಾಮೇ ಜನನ ಮರಣರಹಿತೆ ಖ್ಯಾತೆ ಘೃತಪಾತ್ರ ಪರಮಾನ್ನ ತಾಂಬೂಲಹಸ್ತೆ ಸುವ್ರತೆ ಪತಿವ್ರತೆ ತ್ರಿನೇತ್ರೆ ರಕ್ತಾಂಬರೆ ಶತಪತ್ರನಯನೆ ನಿರುತಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರಿಯಾಂಕ ಸಂಸ್ಥೆ ಶ್ರುತಿಸತಿ ಶ್ರುತಿತತಿನುತೆ ಶುಕ್ಲಶೋಣಿತರಹಿತೆ ಅಪ್ರತಿಹತೆ ಸರ್ವದಾ ಸಂಚಾರಿಣಿ ಚತುರೇ ಚತುರಕಪರ್ದಿಯೇ ಅಂಬ್ರಣೇ ಹೇಮೃ ಹೇಮೃತ್ಪತ್ತಿ ಸ್ಥಿತಿಲಯಕರ್ತೆ ಶುಭ್ರಶೋಭನಗಾತ್ರೆ ಪತಿತ ಪಾವನೆ ಧನ್ಯೆ ಸರ್ವೌಷಧಿಲಿದ್ದು ಹತಮಾಡು ಕಾಡುವ ರೋಗಗಳಿಂದ ಕ್ಷಿತಿಯೋಳ್ ಸುಖದಿಂದ ಬಾಳುವ ಮತಿಯಿತ್ತು ಸತತ ಕಾಯಿಲಿ ಬೇಕು. ದುರ್ಗಾ ದುರ್ಗೆ ಚುತತೂರ ನಮ್ಮ ವಿಜಯ ವಿಠ್ಠಲರೇಯನ ಪ್ರಿಯೆ ಕೃತಾಂಜಲಿಯಿಂದಲಿ ತಲೆಬಾಗಿ ನಮಿಸುವೆ. ನಿನ್ನೆ ಅವಳ ಕೈಯಲ್ಲಿ ಆಯುಧಗಳನ್ನು ಚಕ್ ಶಂಖ ಚಕ್ರ ಅಂಕುಶ ಕೊಡಲಿ ಕಮಲ ಗದ ಬಿಲ್ಲು ಬಾಣ ಅವನಿಕೆ ಇತ್ಯಾದಿ ಎಲ್ಲ ಆಯುಧಗಳನ್ನು ಹಿಡಿದುಕೊಂಡು ಬ್ರಹ್ಮಾದಿ ಬ್ರಹ್ಮರುದ್ರ ದೇವತೆಗಳಿಗೆ ತಾಯಿಯಾಗಿದ್ದಾಳೆ. ಅಂತಹ ತಾಯಿ ಮಹಾಲಕ್ಷ್ಮೀ ದೇವಿ ದುರ್ಗಾದೇವಿ ನನ್ನ ಮೇಲೆ ಕೃಪಾದೃಷ್ಟಿಯನ್ನು ಬೀರಿ ನನಗೆ ಸಂತೋಷವನ್ನು ಕೊಡಮ್ಮ, ಸುಖವನ್ನು ಕೊಡಮ್ಮ ಅಂತ ಹೇಳ್ತಾರೆ. ಸ್ವರೂಪ ಸುಖ ಕೊಡು ಅಂತ ಇದ್ದಾರೆ. ಈ ಜನನ ಮರಣ ಚಕ್ರದಿಂದ ನನ್ನ ದೂರ ಮಾಡಿ ಸ್ವರೂಪ ಸುಖವನ್ನು ಕೊಡಮ್ಮ ಅಂತ ಬೇಡ್ಕೊತಾ ಇದ್ದಾರೆ. ಮತ್ತು ನೀನೆಂಥವಳು, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ವಿಜಯ ವಿಠ್ಠಲನನ್ನು, ಪರಮಾತ್ಮನನ್ನು ಪರಮ ಭಕುತಿಯಿಂದ ಸ್ಮರಿಸುವಂತಹ ಜಗತ್ತಿಗೇ ತಾಯಿಯಾಗಿದ್ದೀಯಮ್ಮ ನೀನು. ಅವನು ಜಗತ್ತಿಗೆ ತಂದೆ ಆಗಿದ್ದಾನೆ, ನೀನು ಜಗತ್ತಿಗೆ ತಾಯಿಯಾಗಿದ್ದಿ ಅಂತ ಹೇಳಿದ. ಈಗ ಈ ನುಡಿಯಲ್ಲಿ ಹೇಳ್ತಾರೆ, ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ.
ಅಮ್ಮ, ಕಾಳಿ ರೂಪದಿಂದ ಇರುವಂತಹ ಮಹಾಲಕ್ಷ್ಮೀ ದೇವಿಯೇ, ದುರ್ಗಾದೇವಿಯೇ, ನಿನ್ನನ್ನು ಸ್ತುತಿ ಮಾಡ್ತೇನೆ, ಸ್ತೋತ್ರ ಮಾಡ್ತೇನೆ. ಮಹಾಕಾಳಿ ರೂಪದಿಂದ ಇರುವಂತಹ ನಿನ್ನ ಸ್ತೋತ್ರ ಮಾಡ್ತೇನೆ. ಉನ್ನತ ಬಾಹು ಕರಾಳವದನೆ, ಒಳ್ಳೆಯವಾದ ಬಾಹುಗಳುಳ್ಳವಳೆ, ಭೀಕರವಾದ ಮುಖವುಳ್ಳವಳೆ, ಚಂದಿರ ಮುಖಿ. ಭೀಕರ ಮುಖ ದೈತ್ಯರಿಗೆ, ಭಕ್ತರಿಗೆ ಚಂದಿರ ಮುಖ, ಶಾಂತವಾದ ಸಂತೋಷಕರವಾದ ಮುಖವುಳ್ಳವಳೆ. ಧೃತಿ ಧೈರ್ಯವುಳ್ಳವಳೆ, ಶಾಂತಿ ಸ್ವರೂಪಳೆ, ಬಹುರೂಪಿ ಅನೇಕ ರೂಪಗಳಿಂದ ಇರುವವಳೆ. ರಾತ್ರಿ ರಾತ್ರಿಂಚರಣೆ ಇಲ್ಲಿ ಹೇಳ್ತಾ ಇದ್ದಾಳೆ. ರಾತ್ರಿ ರಾತ್ರಿಯಲ್ಲಿದ್ದು ತಮೋಗುಣದ ಅಭಿಮಾನಿಯಾಗಿ ಆ ರಾತ್ರಿಯಲ್ಲಿದ್ದು ದೈತ್ಯರಿಗೆ ತಮೋಗುಣವನ್ನು ಕೊಡ್ತಾಳೆ. ರಾತ್ರಿಂಚರಣೆ, ಅವಳಿಗೆ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಸರ್ವತ್ರದಲ್ಲಿ ಸಂಚಾರ ಮಾಡ್ತಾರೆ, ಸರ್ವತ್ರದಲ್ಲಿ ವ್ಯಾಪ್ತಳಾಗಿದ್ದಾಳೆ, ಸಂಚಾರ ಮಾಡ್ತಾ ಇರ್ತಾಳೆ. ಸ್ಥಿತಿಯೇ ಸೃಷ್ಟಿ ಸ್ಥಿತಿ ಎಲ್ಲ ಲಯ ಪರಮಾತ್ಮನ ಜೊತೆಗೆ ನೀನು ಯಾವಾಗಲೂ ಇರ್ತೀಯಮ್ಮ. ಅವನ ಜೊತೆಗಿದ್ದು ಸೃಷ್ಟಿಯನ್ನು ಮಾಡುವ ಸ್ಥಿತಿ ಎಲ್ಲರನ್ನ ರಕ್ಷಣೆ ಮಾಡ್ತೀಯ. ಜಗದ್ ಜಗನ್ಮಾತೆ ರಕ್ಷಣೆ ಮಾಡುವಳು ನೀನು. ನಿದ್ರೆ, ನಿದ್ರಾ ಅಂತ ಹೇಳ್ತಾರೆ. ನಿದ್ರೆಯು ಅವಳ ಅನುಗ್ರಹದಿಂದಲೇ ಬರುತ್ತೆ. ಭದ್ರೆ ಅತ್ಯಂತ ಮಂಗಲಕರರಾದವಳೆ. ಭಕ್ತವತ್ಸಲೆ, ಭಕ್ತರ ಮೇಲೆ ವಿಶೇಷವಾದ ಅಭಿಮಾನವುಳ್ಳವಳು, ವಿಶೇಷವಾದ ಪ್ರೀತಿಯುಳ್ಳವಳಾಗಿದ್ದೀಯಮ್ಮ ನೀನು. ಭವ್ಯ ಅಂತ ಇದ್ದಾರೆ. ಆಶ್ಚರ್ಯಕರಳಾಗಿದೆ ಜಗನ್ಮಾತೆ, ಆಶ್ಚರ್ಯಕರಳಾಗಿದೆ. ಚತುರ ಅಷ್ಟ ದ್ವಿ ಹಸ್ತೆ, ಎರಡು ಕೈ ಉಳ್ಳ ಒಂದು ಸಲ ಎರಡು ಕೈಯಿಂದ ಇರ್ತೀವಿ, ನಾಲ್ಕು ಕೈಯಿಂದ ಇರ್ತೀವಿ. ಚತುರ ಅಂದರೆ ನಾಲ್ಕು ಕೈಯಿಂದ, ಅಷ್ಟ ಅಂದರೆ ಎಂಟು ಕೈಯಿಂದ, ಆಯಾ ಇದಕ್ಕನುಸಾರವಾಗಿ ರೂಪವನ್ನು ತೆಗೆದುಕೊಳ್ತೀಯಮ್ಮ. ಹಸ್ತಿಗಮನೆ, ಗಂಭೀರವಾದ ನಡಿಗೆ ಉಳ್ಳವಳು ನೀನು. ಧೃತ ಪ್ರಭಾವೆ, ವಿಶೇಷವಾದ ಪ್ರಭಾವವುಳ್ಳವಳು.
ಪ್ರವಾಸೇ ದುರ್ಗಾರಣ್ಯವಾಸೆ. ಹದಿನಾಲ್ಕು ಲೋಕದಲ್ಲಿ ಸರ್ವತ್ರದಲ್ಲಿ ಇದ್ದು ಸರ್ವ ಜೀವರಿಗೆ ಅವರ ಯೋಗ್ಯತೆಗನುಸಾರವಾಗಿ ಇದು ಮಾಡ್ತಾ ಇರ್ತೀಯಮ್ಮ ನೀನು. ದುರ್ಗಾರಣ್ಯವಾಸೆ, ಆ ಕಾಡಿನಲ್ಲಿಯೂ ಘನವಾದ ಕಾಡಿನಲ್ಲಿಯೂ ಇರ್ತೀಯ ನೀನು. ಕ್ಷಿತಿಭಾರ ಹರಣೆ, ಭೂ ಕ್ಷಿತಿ ಅಂದರೆ ಭೂ ಭೂಭಾರವನ್ನು ಭೂಭಾರವನ್ನು ಇದು ಮಾಡ್ತೀಯ. ಕ್ಷೀರಾಬ್ಧಿ ತನಯೆ, ಸಮುದ್ರ, ಕ್ಷೀರ ಸಮುದ್ರನ ಆಗಿರುವಂತಹ ಆ ಕ್ಷೀರ ಸಮುದ್ರನ ಮಗಳಾಗಿದ್ದೀನಿ ನೀನು. ಸ ಕ್ಷೀರ ಸಮುದ್ರ ರಾಜನ ಮಗಳಾಗಿದ್ದೀಯಮ್ಮ ನೀನು. ಗತಿಪ್ರದಾತೆ, ಆಯಾ ಜೀವರಿಗೆ ಅವರ ಕರ್ಮಕ್ಕನುಸಾರವಾಗಿ ಏನು ಗತಿ ಕೊಡಬೇಕು ಅದನ್ನ ಕೊಡ್ತಿ. ಪಾರ್ಶಿಯಾಲಿಟಿ ಮಾಡದೆ ಸಾತ್ವಿಕರಿಗೆ ಒಳ್ಳೆಯ ಗತಿಯನ್ನು, ರಾಜಸಿಗಳಿಗೆ ಮಧ್ಯವಾದದ್ದು, ತಾಮಸಿಗಳಿಗೆ ಅಂಧತಮಸನ್ನು ಕೊಡ್ತೀಯಮ್ಮ. ಮಾಯೆ, ಮಾಯಾಶಕ್ತಿಯಿಂದ ಉಳ್ಳವಳು ನೀನು, ಮಾಯಾಶಕ್ತಿಯಿಂದ ಸಹಿತಳಾದವಳು ನೀನು. ಶ್ರೀಯೇ ಮಹಾಲಕ್ಷ್ಮೀ ದೇವಿಯೇ ಇಲ್ಲಿ ಹೇಳ್ತಾರೆ, ಮಹಾಲಕ್ಷ್ಮೀ ದೇವಿ. ಇಂದಿರೆ, ಇಂದಿರಾ ಅಂತಲೂ ನಿನಗೆ ಹೆಸರಿದೆ, ರಮಾದೇವಿ ಅಂತಲೂ ನಿನಗೆ ಹೆಸರಿದೆ. ದಿತಿಜಾತ ನಿಗ್ರಹ, ದಿತಿಯಿಂದ ಹುಟ್ಟಿರುವಂತಹ ಆ ರಾಕ್ಷಸರನ್ನು ನಿಗ್ರಹ ಮಾಡುವಂಥವಳು ನೀನು. ನೋಡ್ರಿ, ರಾಕ್ಷಸರನ್ನೆಲ್ಲ ನಿಗ್ರಹ ಮಾಡ್ತಾಳೆ ದುರ್ಗಾ ರೂಪದಿಂದ ಮಹಾಲಕ್ಷ್ಮೀ ದೇವಿ. ನಿರ್ಧೂತ ಕಲ್ಮಶೆ, ಇಲ್ಲಿ ಹೇಳ್ತಾ ಇದ್ದಾರೆ ಇವಳು ಹೇಗಿದ್ದಾಳೆ ಅಂತಂದರೆ ಕಲ್ಮಶರಹಿತಳಾಗಿದ್ದಾಳೆ, ದೋಷರಹಿತಳಾಗಿದ್ದಾಳೆ. ಕಿಂಚಿತ್ತೂ ದೋಷಗಳು ಮಹಾಲಕ್ಷ್ಮಿಯಲ್ಲಿ ಇಲ್ಲವೇ ಇಲ್ಲ. ಅಂಥವಳು ಪ್ರತಿಕೂಲ ಭೇದೆ ಹೇಳ್ತಾ ಇದ್ದಾರೆ. ಮತ್ತೆ ಮಹಾಲಕ್ಷ್ಮಿ ಹೇಗಿದ್ದಾಳೆ ಅಂತಂದರೆ ಶತ್ರು ವಿನಾಶಿನಿಯಾಗಿದ್ದಾಳೆ. ಭಗವತ್ ಪ್ರೀತಿಗೋಸ್ಕರ ಶತ್ರುಗಳನ್ನು ನಾಶ ಮಾಡ್ತಾಳೆ. ಯಾರು ಪ್ರತಿಕೂಲರಾಗಿದ್ದಾರೆ, ಧರ್ಮರಹಿತರಾಗಿದ್ದಾರೆ, ಪರಮಾತ್ಮರ ವಿರುದ್ಧವಾಗಿ ನಡೀತಾ ಇದ್ದಾರೆ ಅಂಥವರನ್ನು ಇದು ಮಾಡ್ತಾರೆ. ಪೂರ್ಣಬೋಧೆ ಮತ್ತು ಹೇಗಿದ್ದಾಳೆ ಅಂತಂದರೆ ಪೂರ್ಣಬೋಧೆ ಜ್ಞಾನ ಜ್ಞಾನದಿಂದ ಕೂಡಿದವಳಾಗಿದ್ದಾಳೆ, ಅನಂತ ಜ್ಞಾನ ಪರಿಪೂರ್ಣಳಾಗಿದ್ದಾಳೆ. ರೌದ್ರೆ ಶತ್ರುಗಳಿಗೆ ವಿನಾಶಕಾರಿಯಾಗಿದ್ದಾಳೆ, ಶತ್ರುಗಳಿಗೋಸ್ಕರ ಅವಳು ವಿನಾಶಕಾರಿಯಾಗಿದ್ದಾಳೆ. ರುದ್ರ ರೂಪವನ್ನು ತಾಳಿಕೊಂಡು, ಕಾಳಿ ರೂಪವನ್ನು ತಾಳಿಕೊಂಡು ಶತ್ರುಗಳನ್ನು ಇದು ಮಾಡ್ತಾಳೆ. ಅತಿಶಯ ರಕ್ತ ಜಿಹ್ವಾಲೋಲೆ ಇಲ್ಲಿ ಹೇಳ್ತಾ ಇದ್ದಾರೆ. ಕಾಳಿಯ ರೂಪದಿಂದ ಇರುವಾಗ ಆ ರಕ್ತದಂತೆ ಜಿಹ್ವೆಯನ್ನು, ನಾಲಿಗೆಯನ್ನು ಹೊರಗೆ ಹಾಕಿ ರುದ್ರ ರೂಪದಿಂದ ಇರ್ತಾಳಂತೆ. ಮಾಣಿಕ್ಯ ಮಾಲೆ ಮತ್ತು ಹೇಳ್ತಾ ಇದ್ದಾರೆ, ಅನೇಕ ಮಾಣಿಕ್ಯಗಳಿಂದ ಕೂಡಿದಂಥ ಹಾರವನ್ನು ಹಾಕಿಕೊಂಡಿದ್ದಾಳೆ. ಜಿತಕಾಮೆ, ಪರಮಾತ್ಮನನ್ನು ಬಿಟ್ಟು ಬೇರೆ ಎಲ್ಲಿಯೂ ಇಲ್ಲ ಮನಸ್ಸು. ಯಾವಾಗಲೂ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನಲ್ಲಿಯೇ ತನ್ನ ಮನಸ್ಸಿಟ್ಟುಕೊಂಡು ಯಾವಾಗಲೂ ಅವನ ಧ್ಯಾನವನ್ನು ಮಾಡುತ್ತಾ ಅವನ ಜೊತೆಗೆ ಸೃಷ್ಟಿ ಸ್ಥಿತಿ ಲಯ ಇತ್ಯಾದಿಗಳೆಲ್ಲ ಅವನ ಜೊತೆಗೇ ಇದ್ದು ಯಾವಾಗಲೂ ಅವನ ಜೊತೆಗೇ ಇರ್ತಾಳೆ. ಪತಿವ್ರತೆ, ಪರಮಾತ್ಮನ ಬಿಟ್ಟು ಅವಳು ಯಾರ ಜೊತೆಗೂ ಇರೋದೇ ಇಲ್ಲ. ತ್ರಿನೇತ್ರೆ, ಕಾಳಿ ಕಾಳಿಯ ರೂಪವನ್ನು ತೆಗೆದುಕೊಂಡಾಗ ಮೂರು ಕಣ್ಣುಗಳು ಉಳಿರ್ತಾಳೆ. ರಕ್ತಾಂಬರೆ, ಕೆಂಪು ವಸ್ತ್ರಗಳನ್ನು ಹಾಕ್ಕೊಂಡಿದ್ದಾಳಂತೆ. ಶತಪತ್ರ ನಯನೆ, ಕಮಲದಂತೆ, ಶತಪತ್ರ ಅಂದರೆ ಕಮಲ, ಕಮಲದಂತೆ ಕಣ್ಣುಳ್ಳವಳು. ಕಣ್ಣಿನ ಬಂದರೆ ಕರುಣಾಸ, ಇಷ್ಟಿದ್ರೂ ಕರುಣಾಸಮುದ್ರಳಾಗಿದ್ದಾಳೆ. ದುಷ್ಟರಿಗೆ ರುದ್ರರೂಪ, ಭಕ್ತರಿಗೆ ಕರುಣಾಸಮುದ್ರಳಾಗಿದ್ದಾಳೆ. ನಿರತ ಕನ್ಯೆ, ಪರಮಾತ್ಮನನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ಅವಳು ಇದು ಮಾಡೋದಿಲ್ಲ, ಪರಮಾತ್ಮನ ಜೊತೆಗೇ ಇರ್ತಾಳೆ. ಉದಯಾರ್ಕ ಶತಕೋಟಿ ಸನ್ನಿಭೆ, ಉದಯಾರ್ಕ ಉದಯಿಸುತ್ತಿರುವಂತಹ ಸೂರ್ಯ, ಅಂತಹ ಸ ನೂರು ಕೋಟಿ ಸೂರ್ಯ ಉದಯವಾಗುವಂತಹ ನೂರು ಕೋಟಿ ಸೂರ್ಯ ಸಮಾನ ಅವಳ ಪ್ರಭೆ ಇದೆ.
ಕಲ್ಪನೆ ಮಾಡ್ಕೊಳ್ಳಿ ಎಷ್ಟು ಸುಂದರವಾಗಿದ್ದಾಳೆ ಅವಳು ಅಂಥೇಳಿ. ಹರಿಯಾಂಕ ಸಂಸ್ಥೆ, ಯಾವಾಗಲೂ ಪರಮಾತ್ಮನ ತೊಡೆಯ ಮೇಲೆ ಇರ್ತಾಳೆ, ಅವನ ಜೊತೆಗೇ ಇರ್ತಾಳೆ. ಶ್ರುತಿ ತತಿ ನುತೆ ನೋಡ್ರಿ, ಅನೇಕ ಶ್ರುತಿಗಳಿಂದ ವೇದಗಳಿಂದ ಸ್ತುತಿಸಲ್ಪಡ್ತಾಳೆ. ಶುಕ್ಲ ಶೋಣಿತರಹಿತೆ, ಅವತಾರವನ್ನು ತೆಗೆದುಕೊಂಡಾಗ ನಮ್ಮ ಮನುಷ್ಯರಂತೆ ಶುಕ್ಲ ಶೋಣಿತದಿಂದ ಅಲ್ಲ, ಹಾಗೇ ಪ್ರತ್ಯಕ್ಷಳಾಗ್ತಾಳೆ ಅವಳು. ಪರಮಾತ್ಮ ಹೇಗೆ ಪ್ರತ್ಯಕ್ಷ ಆಗ್ತಾನೆ, ಇವಳು ಹಾಗೆ ಪ್ರತ್ಯಕ್ಷ ಆಗ್ತಾಳೆ. ಅಪ್ರತಿಹತೆ ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮಿ ಹೇಗಿದ್ದಾಳೆ ಅಂದರೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹಂಗೆ ಇದ್ದಾಳೆ. ಮಹಾಲಕ್ಷ್ಮಿನ ಯಾರನ್ನ ಹೋಲ್ಸೋಣ ಹೇಳಿ. ಅತ್ಯಂತ ಸಮರ್ಥಳಾಗಿದ್ದಾಳೆ ಮಹಾಲಕ್ಷ್ಮಿ ದೇವಿ, ಸರ್ವದಾ ಸಂಚಾರಿಣಿ. ಅಪ್ರತಿಹತೆ ಸರ್ವದಾ, ಯಾವಾಗಲೂ ಮಹಾನುಭಾವಳೆ ಅವಳು. ಯಾವಾಗಲೂ ಪರಮಾತ್ಮನ ಸೇವೆ ಮಾಡುವುದಕ್ಕೋಸ್ಕರ ಹದಿನಾಲ್ಕು ಲೋಕದಲ್ಲಿ ಸರ್ವ ಜೀವಿಗಳ ಒಳಗೆ ತಿರುಗಾಡ್ತಾ ಇರ್ತಾರೆ. ತಿರುಗಾಡಿ ಅವರಿಗೆ ಅವರವರ ಗುಣಕ್ಕನುಸಾರವಾಗಿ ಏನು ಫಲ ಕೊಡ್ಬೇಕು ಅದು ಕೊಡ್ತಾರೆ. ಚತುರೇ, ಅತ್ಯಂತ ಸಮರ್ಥಳಾಗಿದ್ದಾಳೆ. ಮಹಾಲಕ್ಷ್ಮಿಯ ಸಾಮರ್ಥ್ಯ ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ. ಚತುರ ಕಪರ್ದಿಯೇ ಅಂತ ಹೇಳ್ತಾರೆ, ನಾಲ್ಕು ಜಡೆ ಉಳ್ಳವಳಂತೆ. ಅಂಭ್ರಣೆ, ಪ್ರಳಯ ಕಾಲದಲ್ಲಿ ನೀರಿನ ರೂಪದಿಂದ ಇರ್ತಾಳೆ. ನೀರಿನ ರೂಪದಲ್ಲಿದ್ದು ಆ ಪರಮಾತ್ಮ ಏನು ಮಾಡ್ತಾರೆ, ದುರ್ಗಾ ರೂಪದಿಂದ ಕತ್ತಲೆಯನ್ನು ಮಾಡ್ತಾಳೆ. ನೋಡ್ರಿ, ಪರಮಾತ್ಮನ ಜೊತೆಗೆ ಯಾವಾಗಲೂ ಇದ್ದು ಆ ಪರಮಾತ್ಮನ ಸೇವೆಯನ್ನು ಅಷ್ಟು ರೀತಿಯಿಂದ ಮಾಡ್ತಾ ಇದ್ದಾಳೆ. ನೀರಿನ ರೂಪದಿಂದ ಇರುವಂತಹ ಅಂಬ್ರಣಿ. ಹ್ರೀಂ, ಹ್ರೀಂ ಎಂಬ ಬೀಜಾಕ್ಷರವುಳ್ಳವಳೆ, ಉತ್ಪತ್ತಿ ಸ್ಥಿತಿ ಲಯಕರ್ತೆ, ಸೃಷ್ಟಿಯನ್ನೂ ಮಾಡ್ತಿದ್ದಿ, ಸ್ಥಿತಿಯನ್ನು ಮಾಡ್ತೀ, ಎಲ್ಲರನ್ನು ರಕ್ಷಣೆಯೂ ಮಾಡ್ತೀವಿ, ಲಯವನ್ನು ಮಾಡ್ತೀಯಮ್ಮ. ಶುಭ್ರೆ, ಅನಂತ ಕಲ್ಯಾಣ ಗುಣವುಳ್ಳವಳು, ದೋಷರಹಿತಳಾಗಿದ್ದೀಯಮ್ಮ ನೀನು. ಶೋಭನ ಗಾತ್ರೆ, ಇದು ಹೇಳ್ತಾ ಸುಂದರವಾದ ರೂಪವುಳ್ಳವಳು, ಸುಂದರವಾದ ಮೂರ್ತಿ ನೀನು. ಪತಿತ ಪಾವನೆ, ಭಕ್ತರನ್ನು ಉದ್ಧಾರ ಮಾಡುವವಳು. ಯಾರು ನಿನಗೆ ಶರಣು ಬರ್ತಾರೆಯೋ ಅಂತಹ ಭಕ್ತರನ್ನು ಉದ್ಧಾರ ಮಾಡ್ತೀಯಮ್ಮ.
ಧನ್ಯೆ ಮಹಾನುಭಾವಗಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಯೇ ನೀನು, ಶ್ರೇಷ್ಠಳಾಗಿರುವಂಥ ಮಹಾಲಕ್ಷ್ಮೀ ದೇವಿ, ಶೋಭನ ಗಾತ್ರಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ, ಸರ್ವೌಷಧಿಯಲ್ಲಿದ್ದು ಹತ ಮಾಡು ಕಾಡುವ ರೋಗಗಳನ್ನು. ಔಷಧವನ್ನು ತೆಗೆದುಕೊಳ್ಳುವಾಗ ಧನ್ವಂತ್ರಿ ದುರ್ಗಾ ಅಂತ ಹೇಳಿ ತೆಗೆದುಕೊಳ್ಬೇಕು. ಔಷಧ ತೆಗೆದುಕೋಬೇಡ ಅಂತ ಹೇಳಿಲ್ಲ. ಸರಿಯಾದ ಡಾಕ್ಟ್ರುಗಳಿಗೆ ತೋರಿಸಿ ಅವ್ರು ಏನು ಹೇಳ್ತಾರೆ, ಎಷ್ಟು ಸರ್ತಿ ತಗೋಬೇಕು ಅಂತಾರೆ, ಆ ಸರಿಯಾದ ಔಷಧ ತೆಗೆದುಕೊಳ್ಳುವಾಗ ಧನ್ವಂತ್ರಿ ಧನ್ವಂತ್ರಿ ದುರ್ಗಾ ದುರ್ಗಾ ಅಂತ ಹೇಳಿ ಔಷಧ ತಗೊಳ್ಳಿ. ಆಗ ಅವಳು ಏನು ಮಾಡ್ತಾಳೆ ಅಂತಂದರೆ, ಔಷಧದಲ್ಲಿ ಅವಳಿದ್ದಾಳೆ, ಇದ್ದು ಅಮ್ಮ ದುರ್ಗಾದೇವಿ, ನಮ್ಮ ಔಷಧದಲ್ಲಿ ನೀನು ಇದ್ದೇ ಇದೆಯಾ, ಔಷಧದಲ್ಲಿದ್ದು ಹತಮಾಡು ಕಾಡುವ ರೋಗಗಳಿಂದ ಅನೇಕ ರೋಗಗಳಿಂದ ಒದ್ದಾಡ್ತಾ ಇದ್ದೇನೆ, ಆ ರೋಗಗಳಿಂದ ನನ್ನ ಮುಕ್ತರನ್ನಾಗಿ ಮಾಡಮ್ಮ. ಕ್ಷಿತಿಯೋ ಸುಖದಿಂದ ಬಾಳುವ ಮತಿ, ಭೂಮಿಯಲ್ಲಿ ಕ್ಷಿತಿ ಅಂದರೆ ಭೂಮಿಯಲ್ಲಿ ಸುಖದಿಂದ ಇರುವಂತಹ ಬುದ್ಧಿಯನ್ನು ಕೊಡು. ಸತತ ಕಾಯಲಿಬೇಕು, ಬುದ್ಧಿಯನ್ನು ಕೊಟ್ಟು ಸತತ ಕಾಯಬೇಕು. ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ಮಾಡಿ ನೀನು ಔಷಧದಲ್ಲಿದ್ದು ಕಾಡುವ ರೋಗಗಳನ್ನು ದೂರ ಮಾಡು. ದೂರ ಮಾಡಿ ಭೂಮಿಯಲ್ಲಿ ನಾನು ಸುಖವಾಗಿ ಇರುವಂತೆ ಮಾಡಮ್ಮ. ದುರ್ಗಾ ದುರ್ಗೇ ಅಮ್ಮ ತಾಯಿ, ನಿನ್ನನ್ನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ದುರ್ಗಾದೇವಿಯೇ. ಚ್ಯುತ ದೂರ, ಸರ್ವ ದೋಷಗಳಿಂದ ದೂರನಾಗಿರುವಂತಹ, ನಿರ್ದೋಷನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಆ ವಿಜಯ ವಿಠ್ಠಲನಿಗೆ ಅತ್ಯಂತ ಪ್ರೀತ್ಯಾಸ್ಪದಳು ನೀನು. ಅಂತಹ ಆ ಪರಮಾತ್ಮನ ಪ್ರೀತ್ಯಾಸ್ಪದಳಾಗಿರುವಂತಹ ಅವಳ ಅವನ ಪತ್ನಿಯಾಗಿರುವಂತಹ ಹೇ ದುರ್ಗಾದೇವಿಯೇ, ಕೃತಾಂಜಲಿಯಿಂದ ತಲೆಬಾಗಿ ನಮಿಸುವೆ. ನಿನಗೆ ಎರಡೂ ಕೈಗಳನ್ನು ಮುಗಿದು ತಲೆಯನ್ನು ಬಗ್ಗಿಸಿ ನಿನಗೆ ನಮಸ್ಕಾರ ಮಾಡ್ತೇನೆ ಅಮ್ಮ, ನನ್ನನ್ನು ರಕ್ಷಣೆ ಮಾಡು. ಎಷ್ಟು ಸುಂದರವಾಗಿ ಒಂದೊಂದು ಶಬ್ದದಲ್ಲಿ ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ ಅವಳು. ಇದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಆಕೆಗೆ ಇಷ್ಟೆಲ್ಲ ಸುಂದರಳಾಗಿರುವಂಥ ಹೇ ಮಹಾಲಕ್ಷ್ಮೀ ದೇವಿ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ನನ್ನನ್ನು ರಕ್ಷಣೆ ಮಾಡು. ಅವಳಿಗೆ ಚಂಡಿ ಅಂತ ಹೇಳಿದ್ರು. ಚಂಡಮುಂಡನನ್ನು ವಿನಾಶ ಮಾಡಿದ್ದರಿಂದ ಆರ್ಯ ಅಂತಲೂ ಕರೀತಾರೆ. ಪರಮಾತ್ಮನ ನಂತರ ಸರ್ವರಿಂದಲೂ ಪೂಜ್ಯಳಾಗಿದ್ದಾಳದ್ರಿಂದ ಈ ರೀತಿಯಾಗಿ ಕಾಳಿ ಕಪ್ಪು ಬಣ್ಣದವಳಾಗಿದ್ದಾಳೆ, ರಾಕ್ಷಸರನ್ನು ಕೊಲ್ತಾಳೆ, ಭೀಕರವಾದ ರೂಪವನ್ನು ತೆಗೆದುಕೊಂಡು. ಅವಳಿಗೆ ತುಳಜಾಭವಾನಿ ಅಂತ ಹೆಸರು. ತುಳಜಾಪುರದಲ್ಲಿದ್ದು ಓಡಿ ಬಂದು ನಮ್ಮನ್ನು ತುಳಜಾಭವಾನಿ ಅಂತ ಹೇಳಿದ್ರೆ ಓಡಿ ಬಂದು ರಕ್ಷಣೆ ಮಾಡ್ತಾಳೆ. ಎಲ್ಲಮ್ಮ ಅಂತ ಅವಳ ಹೆಸರು. ಎಲ್ಲರ ಅಮ್ಮಳಾದ್ದರಿಂದ ಅವಳಿಗೆ ಎಲ್ಲಮ್ಮ ಅಂತ ಕರೀತಾರೆ. ಶಾಕಾಂಬರಿ ಅಂತ ಹೆಸರು. ದುರ್ಗಾ ಅನ್ನುವ ಅಸುರನನ್ನು ಸಂಹಾರ ಮಾಡಿ ಕಾಯಿ ಪಲ್ಯ ಇತ್ಯಾದಿಗಳನ್ನೆಲ್ಲ, ತರಕಾರಿ ಇತ್ಯಾದಿಗಳನ್ನೆಲ್ಲ ಸಮೃದ್ಧವಾಗಿ ಕೊಟ್ಟವಳಾಗಿದ್ದಾಳೆ ಅವಳು. ವಿಂಧ್ಯವಾಸಿನಿ ಅಂತ ಅವಳ ಹೆಸರು. ವಿಂಧ್ಯಾಚಲದಲ್ಲಿ ವಾಸ ಮಾಡುವುದರಿಂದ ಶಕ್ತಿ ಸ್ವರೂಪದಿಂದ ಲಕ್ಷ್ಮಿ, ಈ ಮಹಾಲಕ್ಷ್ಮೀ ದೇವಿಯ ಸರಸ್ವತಿ ಪಾರ್ವತಿಯಲ್ಲೂ ಇದ್ದ ಎದ್ದು ಅವರಿಗೆ ಆ ಶಕ್ತಿಯನ್ನು ಕೊಟ್ಟು ಅವರಿಂದ ಆ ಕೆಲಸಗಳನ್ನು ಮಾಡ್ತಾಳೆ. ಈ ರೀತಿಯಾಗಿ ಮಹಾಲಕ್ಷ್ಮೀ ದೇವಿ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅವಳನ್ನು ಯಾವಾಗಲೂ ಸ್ಮರಣೆ ಮಾಡ್ತಾರೆ. ಜಗನ್ಮಾತೆಯಾಗಿರುವಂತಹ ಆ ಮಹಾಲಕ್ಷ್ಮೀ ದೇವಿಯ ದುರ್ಗಾರೂಪದಿಂದ ಇರುವಂತಹ ಆ ಮಹಾಲಕ್ಷ್ಮೀ ದೇವಿಯ ಸ್ಮರಣೆಯನ್ನು ಮಾಡಿ, ಆಗ ಅವಳು ಎಲ್ಲ ರೋಗಗಳಿಂದ ನಮ್ಮ ನಮ್ಮ ರೋಗಗಳಿಂದ ಕಾಡುವ ರೋಗಗಳಿಂದ ನಮ್ಮನ್ನು ದೂರ ಮಾಡಿ, ಎಲ್ಲ ಔಷಧಿಯನ್ನು ತೆಗೆದುಕೊಳ್ಳುವಾಗ ನೆನೆಸಿದಾಗ ಕಾಡುವ ರೋಗಗಳಿಂದ ದೂರ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ತಾಳೆ. ಆದ್ದರಿಂದ ಯಾವಾಗಲೂ ದುರ್ಗಾ ದುರ್ಗಾ ಅಂತ ಅವಳನ್ನು ಹೇಳಿ ಎರಡೂ ಕೈಯನ್ನು ಮುಗಿದು ಅವಳನ್ನು ಸ್ಮರಣೆ ಮಾಡ್ತಾ ಇರಲಿ ಅಂತ ಹೇಳ್ತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.